ವೈಡ್ ಆಗಿದ್ರೆ ವೈಡ್ ವೈಡ್ ಆಗಿದ್ರೆ ವೈಡ್ ಆಗಿ ಬಿಡು.
ಹ್ಮ್.
ಎತ್ತಿಸ್ಲೇ ರಾಗಿ.
ಇರ್ಲಿ ಸಾಕು.
ಎಲ್ಲ ಏಕ ಹಾಕಿ. ಏ, ನಮ್ದು ಬ್ಯಾರೆ ಐತ್ರಿ. ಸುಮ್ ಸಾಥ್ ಕೊಟ್ಟಾರು ನಮ್. ನಮ್ದು ಎಲ್ಲಾ ಜೊತೆ ಅದೀವಿ, ಅದು ಸಪ್ರೇಟ್ ವಿಷಯ ಅದ್ರಿ ನಮ್ದು. ಮನವಿ ಎರಡದ್ರಿ, ವಿಷಯಗಳು ಬ್ಯಾರೆ ಬ್ಯಾರೆ ಅದಾವ. ಅದು ಏಕ ಹಾಕಿ. ಏನ್ರಿ ಮ್ಯಾ?
ಅವ್ರು ಯಾರ ಸಮಾಜನು ನೋಡ್ರಿ, ಇದು ಸಮಾಜ.
ಹೌದ್ರಿ.
ಗೊತ್ತಿರ್ಲಾರ್ದ ಪ್ರತಿ ಮಂದಿ ಸಮಯ ಅವ್ರು ಒಂದ್ ನಿಮಿಷದ ಕೆಲಸ ಹಿಂಗ ಬಂದ್ ಮನವಿ ತಗೊಂಡ್
ನಾವ್ 11ಕ್ ಬಂದ್ ಕುಂತೀವ್ರಿ.
ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಬಣ ಜಿಲ್ಲಾ ಘಟಕ ವಿಜಯಪುರದ ವತಿಯಿಂದ ಮಾನ್ಯ ಜಿಲ್ಲಾಧಿಕಾರಿಗಳ ಮುಖಾಂತರ ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ ಮನವಿ ಸಲ್ಲಿಸಲು ಬಂದಿದ್ದು, ವಿಷಯ ಈ ಪೂರಾ ರಾಜ್ಯಾದ್ಯಂತ ದೇಶಾದ್ಯಂತ ಈ ಭ್ರಷ್ಟ ವ್ಯವಸ್ಥೆ, ಜಾತಿ ವ್ಯವಸ್ಥೆಗಳು ಹೆಚ್ಚಾಗಿದ್ದರಿಂದ ಎಲ್ಲ ವ್ಯವಸ್ಥೆನೇ ಕೆಟ್ಟು ಹೋಗಿದ್ರ ಸಲುವಾಗಿ ನಾವು 12ನೇ ಶತಮಾನದಲ್ಲಿಯ ವಿಶ್ವಗುರು ಜಗಜ್ಯೋತಿ ಬಸವಣ್ಣನವರ ಬಸವ ಕಲ್ಯಾಣದಲ್ಲಿ ಇರುವಂಥ ಆಡಳಿತ ಏನಿತ್ತು, ಆ ಆಡಳಿತ ನಮ್ಮ ರಾಜ್ಯದಿಂದಲೇ ಚಾಲನೆ ಆಗಬೇಕು ಅಂತೇಳಿ ಮಾನ್ಯ ಜಿಲ್ಲಾಧಿಕಾರಿಗಳ ಮುಖಾಂತರ ಮುಖ್ಯಮಂತ್ರಿಗಳಿಗೆ ನಾವು ಇವತ್ತಿನ ದಿವಸ ಮನವಿ ಸಲ್ಲಿಸಲು ಬಂದಿದ್ದು. ನನ್ನ ಹೆಸರು ಜಗದೇವ್ ಸೂರ್ಯವಂಶಿ, ಜಿಲ್ಲಾಧ್ಯಕ್ಷ, ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಬಣ, ಜಿಲ್ಲಾ ಘಟಕ ವಿಜಯಪುರ. ಗೌರವಾನ್ವಿತ
ನೋಡ್ರಿ, ಅದು ಓದೋದೇನ್ ಬೇಡ, ಅದು ಭಯಪಟ್ಟಾಗಿತ್ತು ನಮಗೆಲ್ಲ. ಅದು ಓದೋದೇನ್ ಬೇಡ, ಇದು ಕೆಲಸ ಆಗ್ಬೇಕು ನಮ್ಗೆ ಅಷ್ಟೇ.
ನಾವ್ ಏನ್ ಮಾಡತ್ತೀವೋ, ನಾವ್ ಏನ್ ಮನವಿ ಹೇಳ್ತಾರೆ ಬರ್ಬೇಕಂತೇಳಿ. ಆದ್ರೆ ಯಾರು ಅದನ್ನ ಚಾಲನೆ ಕೊಡ್ತಾ ಇಲ್ಲ. ಸಾಹೇಬರು 3 ಸಲ ಲೆಟರ್ ಕೊಟ್ಟಿದಾರ. ಅದಕ್ಕೆ ಯಾರೊಬ್ರು ಒಂದು ನಿಷ್ಠೆಯಿಂದ ಕೆಲಸನ ಮಾಡ್ತಾ ಇಲ್ಲ. ನಮ್ಗೆ ವಿಚಿತ್ರ ಆಗ್ಬಿಡ್ತಾ ಇದೆ. ನಾವ್ ಎಲ್ಲಾದ್ರೂ ಒಂದು 20-30 ಲೆಟರ್ ಕೊಟ್ಟಿದ್ವಿ. ಆ ಲೆಟರ್ ಒಬ್ರು ಈ ಕೆಲಸ ಮಾಡಿ ಅಂತೇಳಿ ತೋರಿಸ್ಕೊಡ್ಲಿಲ್ಲ. ಯಾರೊಬ್ರು ಒಂದು ಕೆಲಸ ಮಾಡ್ತಾ ಇಲ್ಲ. ಇಂಥ ವ್ಯವಸ್ಥೆ ವಿರುದ್ಧ ನಮ್ಮ ಸಂಘಟನೆ ಹೋರಾಟ ಮಾಡ್ತಾ ಇದೆ. ಮತ್ತೆ ಇವತ್ತಿನ ದಿವಸ ನಾವು ಮುಖ್ಯಮಂತ್ರಿಗೆ ಮನವಿ ಕೊಡ್ಲಾಗ್ತಿದ್ದ ವಿಷಯ, ಸಾರ್ವಜನಿಕರ ಮಕ್ಕಳಿಗೆ ಉನ್ನತ ಶಿಕ್ಷಣದ ಉಚಿತ ಶಿಕ್ಷಣ ಭಾಗ್ಯ ನೀಡುವುದು, ಎಲ್ಲ ಸಾರ್ವಜನಿಕರಿಗೆ ಉಚಿತ ಆರೋಗ್ಯ ಭಾಗ್ಯ ನೀಡುವುದು ಹಾಗೂ ಎಲ್ಲ ಸಾರ್ವಜನಿಕರಿಗೆ ಉಚಿತ ನ್ಯಾಯ ಭಾಗ್ಯ ನೀಡುವುದು, ರಾಜ್ಯದಲ್ಲಿ ಎಲ್ಲ ಜಿಲ್ಲೆಯಲ್ಲಿ ಯುವ ಸಮೂಹಕ್ಕೆ ತಮ್ಮ ವಿದ್ಯಾಭ್ಯಾಸದ ಅನುಗುಣವಾಗಿ ಉದ್ಯೋಗ ಸೃಷ್ಟಿಸುವುದು, ರಾಜ್ಯಾದ್ಯಂತ ಶಾಶ್ವತ ನೀರಿನ ಮೂಲ ಸೃಷ್ಟಿಸುವುದು, ರಾಜ್ಯದ ಎಲ್ಲ ಜನಪ್ರತಿನಿಧಿಗಳು, ಎಲ್ಲ ಅಧಿಕಾರಿ ವರ್ಗ ಹಾಗೂ ಎಲ್ಲ ಸಮುದಾಯದ ಸಾರ್ವಜನಿಕರು ದೇಶದ ಹಿತಕ್ಕಾಗಿ, ಎಲ್ಲರ ಉಜ್ವಲ ಭವಿಷ್ಯಕ್ಕಾಗಿ ಜಾತ್ಯತೀತವಾಗಿ ಎಲ್ಲರೂ ಸಹೋದರತ್ವವನ್ನು ಅಳವಡಿಸಿಕೊಂಡು ರಾಜ್ಯದ ಆಡಳಿತದಲ್ಲಿ ದಕ್ಷತೆ, ಪ್ರಾಮಾಣಿಕತೆ ಮತ್ತು ಪಾರದರ್ಶಕ ಆಡಳಿತ ನೀಡುವ ಮೂಲಕ ಸೃಷ್ಟಿಕರ್ತನ ಹಾಗೂ ನಿಸರ್ಗ ದೇವತೆಯರ ಋಣ ತೀರಿಸಲು ನ್ಯಾಯಸಮ್ಮತವಾದ ಸಂವಿಧಾನಾತ್ಮಕ ಹಾಗೂ ಕಾನೂನಾತ್ಮಕವಾದ ಸತ್ಯದ ಯೋಜನೆಗಳು ಕಾರ್ಯರೂಪಕ್ಕೆ ತರಬೇಕೆಂದು ಎಲ್ಲ ಸಮುದಾಯದ ಸಾರ್ವಜನಿಕರ ಪರವಾಗಿ ಬಸವನಾಡಿನಿಂದ ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಬಣದ ಎಲ್ಲ ಪದಾಧಿಕಾರಿಗಳು ಕಳಕಳಿಯಿಂದ ಮನವಿ ಮಾಡಿಕೊಳ್ಳುತ್ತೇವೆ. ಧನ್ಯವಾದಗಳೊಂದಿಗೆ ಅಧ್ಯಕ್ಷರು, ನಾನು ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಬಣ.
ಏ, ಅವ್ರು ಕೊಡ್ತಾರೆ.
Okay, okay sir. ಮೊದಲು ಅವ್ರು ಕೊಡ್ಬೇಕಿಲ್ಲ. ADC ಸಾಹೇಬ್ರು ಎಲ್ಲಿ ಹೋಗಿ ಇಲ್ಲಿ ನಿಮ್ಗೆ ತಗೊಳಕ.